ಮುಖ್ಯಮಂತ್ರಿ ಕುರ್ಚಿ ವಿಚಾರ ಕೋಲಾಹಲವನ್ನ, ಗದ್ದಲವನ್ನ ಸೃಷ್ಟಿ ಮಾಡಿರೋದು ತಮಗೆ ಗೊತ್ತಿರುವಂತ ವಿಚಾರ. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. dk Shivakumar ಹೇಳ್ತಾ ಇದ್ದಾರೆ, ನಮ್ಮ ಮತ್ತು ಸಿದ್ದರಾಮಯ್ಯನವರ ನಡುವೆ ಹೈಕಮಾಂಡ್ ಒಂದು ಒಪ್ಪಂದವನ್ನ ಮಾಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಮುಂದೆ ಯಾವ ಸ್ವರೂಪವನ್ನ ಪಡೆಯಬಹುದು? ಚಳಿಗಾಲದ ಅಧಿವೇಶನ ಮುಗಿದಾಗಿದೆ, ಮುಂದೇನು ಕುರ್ಚಿ ಕಾಳಗ? ಈ ವರದಿ ನೋಡಿ.
ಅದ್ಯಾಕೋ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗಕ್ಕೆ ಬ್ರೇಕ್ ಬೀಳೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ಇನ್ನೇನು ತಣ್ಣಗಾಯ್ತು ಎನ್ನುವಷ್ಟರಲ್ಲಿ ಪವರ್ ಫೈಟ್ಗೆ ಯಾರಾದರೂ ಕಿಡಿ ಹೊತ್ತಿಸ್ತಲೇ ಇರ್ತಾರೆ. ಇದೀಗ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಬೆಳಗಾವಿ ಅಧಿವೇಶನದಲ್ಲಿ ನಿಂತು ಗುಡುಗಿದ್ದಾರೆ. ನಾನೇ ಐದು ವರ್ಷ ಮುಖ್ಯಮಂತ್ರಿ. ಸದನದಲ್ಲಿ ನಿಂತು CM Siddaramaiah ಪವರ್ ಶೇರಿಂಗ್ ಫೈಟ್ಗೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ ನನ್ನ ಪರವಿದೆ, ನಾನೇ ಐದು ವರ್ಷ ಸಿಎಂ ಅಂತ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಡಿಕೆಶಿಗೆ ಕುರ್ಚಿ ಬಿಟ್ಟು ಕೊಡಲ್ಲ ಅಂತ ಸಂದೇಶ ರವಾನಿಸಿದ್ದಾರೆ.
ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ ಇಲ್ವಾ? ಐದು ವರ್ಷ ಇಲ್ಲ ಸರ್, ನೀವೇ ಐದು ವರ್ಷ ಮುಖ್ಯಮಂತ್ರಿ ಇಲ್ಲ.
ಯಾರು? ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ಐ ನಮ್ಮ ಸರ್ಕಾರಕ್ಕೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಅಲ್ಲ ಸರ್, ಎದುರೆದುರಿರೋರು ನಾವ್ ಎದುರು ಮನೆಯವ್ರು ಸರ್. ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್.
ಕಾಂಗ್ರೆಸ್ ಹೈಕಮಾಂಡ್ ನನ್ನ ಪರವಾಗಿದೆ.
ಯಾವ ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು ಐದು ವರ್ಷ ತುಂಬಿಸಿದ್ದೀನಿ, ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ.
ಅಷ್ಟು ವರ್ಷ ಇರ್ಲಿಲ್ಲ.
ಏ ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗಿ ಇರೋದು.
ಸಿದ್ದರಾಮಯ್ಯಗೆ ಡಿಸಿಎಂ ಕೌಂಟರ್. ಒಪ್ಪಂದ ನೆನಪಿಸಿದ dk Shivakumar. ಆ ಕಡೆ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಕಡೆ ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿದೆ ಅಂತ ಡಿಕೆಶಿ ಗುಡುಗಿದ್ದಾರೆ. ಒಪ್ಪಂದದಂತೆ ನಾವಿಬ್ಬರು ನಡೆದುಕೊಳ್ತೀವಿ ಅಂತ ಬಂಡೆ ಸಿಡಿದಿದ್ದಾರೆ. ಆ ಮೂಲಕ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ದಾರೆ.
ನಾನು ಯಾವತ್ತೂ ಅವರು ಐದು ವರ್ಷ ಇರಲ್ಲ ಅಂತ ನಾನು ಹೇಳಿಲ್ವಲ್ಲ. ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ ಹೇಳಿಲ್ಲ. ಅವ್ರ ಹೈಕಮಾಂಡ್ ಇರೋದಕ್ಕೇನೆ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು. ಪಕ್ಷ ನಿರ್ಧಾರ ಮಾಡಿರೋ ಪ್ರಕಾರ ಅವರಿದ್ದಾರೆ. ನಾನು ಅವರಿಬ್ರು ಒಪ್ಪಂದಕ್ಕೆ ಬಂದಿದ್ದೀವಿ. ನಮ್ಮ ಹೈಕಮಾಂಡ್ ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ರು ಮಾತಾಡಿದ್ದೇವೆ, ಇಬ್ರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ರು ನಡ್ಕೊಂಡು ಹೋಗ್ತೇವೆ.
ಮೊದಲ ಬಾರಿಗೆ ಡಿಸಿಎಂ dk Shivakumar ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ. ನನ್ನ ಹಾಗೂ ಸಿಎಂ ನಡುವೆ ಒಪ್ಪಂದ ಆಗಿದೆ ಎಂದಿದ್ದಾರೆ. ಹಾಗಾದ್ರೆ ಈ ಒಪ್ಪಂದ ಯಾವುದು? ಎರಡೂವರೆ ವರ್ಷ ಬಳಿಕ ಸಿಎಂ ಕುರ್ಚಿಯಿಂದ ಇಳಿಯೋಕೆ ಸಿದ್ದರಾಮಯ್ಯ ಒಪ್ಪಿಕೊಂಡಿದ್ರ? ಇದನ್ನೇ ಕನಕಪುರ ಬಂಡೆ ನೆನಪಿಸಿದ್ರ ಅನ್ನೋ ಅನುಮಾನ ಮೂಡಿದೆ.
Political bureau, Republic Kannada.
ಮುಖ್ಯಮಂತ್ರಿ ಕುರ್ಚಿ ವಿಚಾರ ಕೋಲಾಹಲವನ್ನ, ಗದ್ದಲವನ್ನ ಸೃಷ್ಟಿ ಮಾಡಿರೋದು ತಮಗೆ ಗೊತ್ತಿರುವಂತ ವಿಚಾರ. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. dk Shivakumar ಹೇಳ್ತಾ ಇದ್ದಾರೆ, ನಮ್ಮ ಮತ್ತು ಸಿದ್ದರಾಮಯ್ಯನವರ ನಡುವೆ ಹೈಕಮಾಂಡ್ ಒಂದು ಒಪ್ಪಂದವನ್ನ ಮಾಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಮುಂದೆ ಯಾವ ಸ್ವರೂಪವನ್ನ ಪಡೆಯಬಹುದು? ಚಳಿಗಾಲದ ಅಧಿವೇಶನ ಮುಗಿದಾಗಿದೆ, ಮುಂದೇನು ಕುರ್ಚಿ ಕಾಳಗ? ಈ ವರದಿ ನೋಡಿ.
ಅದ್ಯಾಕೋ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗಕ್ಕೆ ಬ್ರೇಕ್ ಬೀಳೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ಇನ್ನೇನು ತಣ್ಣಗಾಯ್ತು ಎನ್ನುವಷ್ಟರಲ್ಲಿ ಪವರ್ ಫೈಟ್ಗೆ ಯಾರಾದರೂ ಕಿಡಿ ಹೊತ್ತಿಸ್ತಲೇ ಇರ್ತಾರೆ. ಇದೀಗ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಬೆಳಗಾವಿ ಅಧಿವೇಶನದಲ್ಲಿ ನಿಂತು ಗುಡುಗಿದ್ದಾರೆ. ನಾನೇ ಐದು ವರ್ಷ ಮುಖ್ಯಮಂತ್ರಿ. ಸದನದಲ್ಲಿ ನಿಂತು CM Siddaramaiah ಪವರ್ ಶೇರಿಂಗ್ ಫೈಟ್ಗೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ ನನ್ನ ಪರವಿದೆ, ನಾನೇ ಐದು ವರ್ಷ ಸಿಎಂ ಅಂತ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಡಿಕೆಶಿಗೆ ಕುರ್ಚಿ ಬಿಟ್ಟು ಕೊಡಲ್ಲ ಅಂತ ಸಂದೇಶ ರವಾನಿಸಿದ್ದಾರೆ.
ನೀವೇ ಆ
ಮಾಡಬಾರ್ದಾ? ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ ಇಲ್ವಾ? ಐದು ವರ್ಷ ಇಲ್ಲ ಸರ್, ನೀವೇ ಐದು ವರ್ಷ ಮುಖ್ಯಮಂತ್ರಿಗಳೇ.
ಯಾರು ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ನಮ್ಮ ಸರ್ಕಾರಕ್ಕೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಅಲ್ಲ ಸರ್, ಎದುರೆದುರುಗಿರೋರು ನಾವ್ ಎದುರು ಮನೆಯವ್ರು ಸರ್. ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್.
ಕಾಂಗ್ರೆಸ್ ಹೈಕಮಾಂಡ್ ನನ್ನ ಪರವಾಗಿದೆ.
ಯಾವ ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು ಐದು ವರ್ಷ ತುಂಬಿಸಿದ್ದೀನಿ, ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ.
ಅಷ್ಟು ವರ್ಷ ಇರ್ಲಿಲ್ಲ.
ಏ ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗಿ ಇರೋದು.
ಸಿದ್ದರಾಮಯ್ಯಗೆ ಡಿಸಿಎಂ ಕೌಂಟರ್. ಒಪ್ಪಂದ ನೆನಪಿಸಿದ dk Shivakumar. ಆ ಕಡೆ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಕಡೆ ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿದೆ ಅಂತ ಡಿಕೆಶಿ ಗುಡುಗಿದ್ದಾರೆ. ಒಪ್ಪಂದದಂತೆ ನಾವಿಬ್ಬರು ನಡೆದುಕೊಳ್ತೀವಿ ಅಂತ ಬಂಡೆ ಸಿಡಿದಿದ್ದಾರೆ. ಆ ಮೂಲಕ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ದಾರೆ.
ನಾನು ಯಾವತ್ತೂ ಅವರು ಐದು ವರ್ಷ ಇರಲ್ಲ ಅಂತ ನಾನು ಹೇಳಿಲ್ವಲ್ಲ. ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ ಹೇಳಿಲ್ಲ. ಅವ್ರ ಹೈಕಮಾಂಡ್ ಇರೋದಕ್ಕೇನೆ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು. ಪಕ್ಷ ನಿರ್ಧಾರ ಮಾಡಿರೋ ಪ್ರಕಾರ ಅವರಿದ್ದಾರೆ. ನಾನು ಅವರಿಬ್ರು ಒಪ್ಪಂದಕ್ಕೆ ಬಂದಿದ್ದೀವಿ.
ನಮ್ಮ ಹೈಕಮಾಂಡು ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ರು ಮಾತಾಡಿದ್ದೇವೆ, ಇಬ್ರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ರು ನಡ್ಕೊಂಡು ಹೋಗ್ತೇವೆ.
ಮೊದಲ ಬಾರಿಗೆ ಡಿಸಿಎಂ dk shivakumar ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ. ನನ್ನ ಹಾಗೂ ಸಿಎಂ ನಡುವೆ ಒಪ್ಪಂದ ಆಗಿದೆ ಎಂದಿದ್ದಾರೆ. ಹಾಗಾದ್ರೆ ಈ ಒಪ್ಪಂದ ಯಾವುದು? ಎರಡೂವರೆ ವರ್ಷ ಬಳಿಕ ಸಿಎಂ ಕುರ್ಚಿಯಿಂದ ಇಳಿಯೋಕೆ ಸಿದ್ದರಾಮಯ್ಯ ಒಪ್ಪಿಕೊಂಡಿದ್ರ? ಇದನ್ನೇ ಕನಕಪುರ ಬಂಡೆ ನೆನಪಿಸಿದ್ರ ಅನ್ನೋ ಅನುಮಾನ ಮೂಡಿದೆ. Political bureau, Republic Kannada.
ಮುಖ್ಯಮಂತ್ರಿ ಕುರ್ಚಿ ವಿಚಾರ ಕೋಲಾಹಲವನ್ನ, ಗದ್ದಲವನ್ನ ಸೃಷ್ಟಿ ಮಾಡಿರೋದು ತಮಗೆ ಗೊತ್ತಿರುವಂತ ವಿಚಾರ. ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. dk Shivakumar ಹೇಳ್ತಾ ಇದ್ದಾರೆ, ನಮ್ಮ ಮತ್ತು ಸಿದ್ದರಾಮಯ್ಯನವರ ನಡುವೆ ಹೈಕಮಾಂಡ್ ಒಂದು ಒಪ್ಪಂದವನ್ನ ಮಾಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಮುಂದೆ ಯಾವ ಸ್ವರೂಪವನ್ನ ಪಡೆಯಬಹುದು? ಚಳಿಗಾಲದ ಅಧಿವೇಶನ ಮುಗಿದಾಗಿದೆ, ಮುಂದೇನು ಕುರ್ಚಿ ಕಾಳಗ? ಈ ವರದಿ ನೋಡಿ.
ಅದ್ಯಾಕೋ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗಕ್ಕೆ ಬ್ರೇಕ್ ಬೀಳೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ಇನ್ನೇನು ತಣ್ಣಗಾಯ್ತು ಎನ್ನುವಷ್ಟರಲ್ಲಿ ಪವರ್ ಫೈಟ್ಗೆ ಯಾರಾದ್ರೂ ಕಿಡಿ ಹೊತ್ತಿಸ್ತಲೇ ಇರ್ತಾರೆ. ಇದೀಗ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಬೆಳಗಾವಿ ಅಧಿವೇಶನದಲ್ಲಿ ನಿಂತು ಗುಡುಗಿದ್ದಾರೆ. ನಾನೇ ಐದು ವರ್ಷ ಮುಖ್ಯಮಂತ್ರಿ. ಸದನದಲ್ಲಿ ನಿಂತು CM Siddaramaiah ಪವರ್ ಶೇರಿಂಗ್ ಫೈಟ್ಗೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಹೈಕಮಾಂಡ್ ನನ್ನ ಪರವಿದೆ, ನಾನೇ ಐದು ವರ್ಷ ಸಿಎಂ ಅಂತ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಡಿಕೆಶಿಗೆ ಕುರ್ಚಿ ಬಿಟ್ಟು ಕೊಡಲ್ಲ ಅಂತ ಸಂದೇಶ ರವಾನಿಸಿದ್ದಾರೆ.
ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ ಇಲ್ವಾ? ಐದು ವರ್ಷ ಇಲ್ಲ ಸರ್, ನೀವೇ ಐದು ವರ್ಷ ಮುಖ್ಯಮಂತ್ರಿ ಇಲ್ಲ.
ಯಾರು ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ಐ ನಮ್ಮ ಸರ್ಕಾರಕ್ಕೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಅಲ್ಲ ಸರ್, ಎದುರೆದುರಿಗಿರೋರು ನಾವ್ ಎದುರು ಮನೆಯವ್ರು ಸರ್. ಸರ್, ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೋಬೇಕಲ್ಲ ಸರ್.
ಕಾಂಗ್ರೆಸ್ ಹೈಕಮಾಂಡ್ ನನ್ನ ಪರವಾಗಿದೆ.
ಯಾವ ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು ಐದು ವರ್ಷ ತುಂಬಿಸಿದ್ದೀನಿ, ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ.
ಅಷ್ಟು ವರ್ಷ ಇರ್ಲಿಲ್ಲ.
ಏ ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗಿ ಇರೋದು.
ಸಿದ್ದರಾಮಯ್ಯಗೆ ಡಿಸಿಎಂ ಕೌಂಟರ್. ಒಪ್ಪಂದ ನೆನಪಿಸಿದ dk Shivakumar. ಆ ಕಡೆ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಕಡೆ ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿದೆ ಅಂತ ಡಿಕೆಶಿ ಗುಡುಗಿದ್ದಾರೆ. ಒಪ್ಪಂದದಂತೆ ನಾವಿಬ್ಬರು ನಡೆದುಕೊಳ್ತೀವಿ ಅಂತ ಬಂಡೆ ಸಿಡಿದಿದ್ದಾರೆ. ಆ ಮೂಲಕ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ದಾರೆ.
ನಾನು ಯಾವತ್ತೂ ಅವರು ಐದು ವರ್ಷ ಇರಲ್ಲ ಅಂತ ನಾನು ಹೇಳಿಲ್ವಲ್ಲ.
ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ ಹೇಳಿಲ್ಲ. ಅವ್ರ ಹೈಕಮಾಂಡ್ ಇರೋದಕ್ಕೇನೆ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು. ಪಕ್ಷ ನಿರ್ಧಾರ ಮಾಡಿರೋ ಪ್ರಕಾರ ಅವರಿದ್ದಾರೆ. ನಾನು ಅವರಿಬ್ರು ಒಪ್ಪಂದಕ್ಕೆ ಬಂದಿದ್ದೀವಿ. ನಮ್ಮ ಹೈಕಮಾಂಡ್ ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ರು ಮಾತಾಡಿದ್ದೇವೆ, ಇಬ್ರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ರು ನಡ್ಕೊಂಡು ಹೋಗ್ತೇವೆ.
ಮೊದಲ ಬಾರಿಗೆ ಡಿಸಿಎಂ dk shivakumar ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ. ನನ್ನ ಹಾಗೂ ಸಿಎಂ ನಡುವೆ ಒಪ್ಪಂದ ಆಗಿದೆ ಎಂದಿದ್ದಾರೆ. ಹಾಗಾದ್ರೆ ಈ ಒಪ್ಪಂದ ಯಾವುದು? ಎರಡೂವರೆ ವರ್ಷ ಬಳಿಕ ಸಿಎಂ ಕುರ್ಚಿಯಿಂದ ಇಳಿಯೋಕೆ ಸಿದ್ದರಾಮಯ್ಯ ಒಪ್ಪಿಕೊಂಡಿದ್ರ? ಇದನ್ನೇ ಕನಕಪುರ ಬಂಡೆ ನೆನಪಿಸಿದ್ರ ಅನ್ನೋ ಅನುಮಾನ ಮೂಡಿದೆ. Political bureau, Republic Kannada.